ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಆರು. ಅವಳ ಸೌಂದರ್ಯ ಒಂದು ಕ್ಷಣ ಅವನನ್ನು ತಡೆಹಿಡಿಯುವಲ್ಲಿ ಸಮರ್ಥವಾಗಿತ್ತು. ಆದರೆ ಅವಳ ಆ ಮಾತು ಇಷ್ಟವಾಗದಿದ್ದವನು, ನಂಗೂ ಈಗ ಒಬ್ಬಳು ಹುಡುಗಿಯ ಅವಶ್ಯಕತೆ ಇದೆ ಎಂದು ಕಾರಲ್ಲಿ ಕೂರಿಸಿಕೊಂಡು ವೇಗಹೆಚ್ಚಿಸಿದ. ಹುಡುಗಿ ಗರ್ಭಕ್ಕೆ ಚಳಿ ಬಂದವಳಂತೆ ನಡುಗತೊಡಗಿದಳು. ಭಾರ್ಗವ್ ಅಗ್ನಿಹೋತ್ರಿಯವರು ಮಗನ ಬಳಿ ಹೇಳುತ್ತಿದ್ದರು, ಒಂದು ವರ್ಷದಿಂದ ನನ್ನ ಮಾತನ್ನ ಗಣನೆಗೆ ಹಾಕ್ತಾ ಇಲ್ಲ ನೀನು. ನೀನು ಯಾರನ್ನಾದರೂ ಪ್ರೀತಿಸ್ತಾ ಇದ್ರೆ ಹೇಳು, ಅವರ ಜೊತೆನೇ ನಿನ್ನ ಮದುವೆ ಮಾಡಿಬಿಡ್ತೀನಿ. ಇಲ್ಲಾಂದ್ರೆ ಇನ್ನು ಆರು ತಿಂಗಳೊಳಗೆ ನಾನು ಹೇಳೋ ಹುಡುಗಿ ಜೊತೆ ನಿನ್ನ ಮದುವೆ ಮಾಡಿಸಿಬಿಡ್ತೀನಿ. ಎರಡರಲ್ಲಿ ಒಂದು ಆಯ್ಕೆ ನಿಂಗೆ ಬಿಡ್ತೀನಿ ಎಂದು ಹೇಳಿದಾಗ ಅವನು ತಂದೆಯನ್ನು ಛೇಡಿಸುವ ಉದ್ದೇಶದಿಂದ, ಡ್ಯಾಡಿ, ಮನೆಗೆ ಗೃಹಿಣಿ ತಾನೇ ಬರಬೇಕಾಗಿರೋದು, ಅದಕ್ಕೆ ನಾನೇ ಮದುವೆ ಆಗಬೇಕು ಅಂತ ಏನೂ ಇಲ್ವಲ್ಲ, ನೀವ್ಯಾಕೆ ಇನ್ನೊಂದು ಮದುವೆ ಆಗೋಕೆ ಟ್ರೈ ಮಾಡಬಾರ್ದು ಎಂದವನು ಕೇಳಿದಾಗ ಭಾರ್ಗವ್ ಅವರು ನಖಶಿಖಾಂತ ಉರಿದು ಹೋಗಿದ್ದರು. ವಿಶು ಸ್ವರವೇರಿಸಿ ಹೇಳಿದವರು ತೀಕ್ಷ್ಣವಾಗಿ ಒಮ್ಮೆ ಮಗನ ಮುಖ ನೋಡಿದರು. ಆ ನೋಟದಲ್ಲಿ ಏನಿತ್ತು ಅವನಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕಾರಣ, ಭಾರ್ಗವ್ ಅವರು ಅವರ ಪತ್ನಿಯನ್ನು ಇನ್ನಿಲ್ಲದಷ್ಟು ಪ್ರೀತಿಸುತ್ತಿದ್ದರು. ಅದೇ ಕಾರಣಕ್ಕಲ್ಲವೇ ತಮ್ಮ ಧರ್ಮಪತ್ನಿಯನ್ನು ಕಳೆದುಕೊಂಡ ಬಳಿಕ ಬೇರೆ ಯಾವ ಹೆಣ್ಣಿನ ಮುಖವನ್ನು ನೋಡಲೇ ಹೋಗಿರಲಿಲ್ಲ. ಅವಳು ನನ್ಜೊತೆ ಜೀವನ ಮಾಡಿದ್ದು ಕೆಲವೇ ವರ್ಷಗಳಿರಬಹುದು, ಆದರೆ ಒಂದು ಜನ್ಮಕ್ಕಲ್ಲ ಹತ್ತು ಜನ್ಮಕ್ಕಾಗುವಷ್ಟು ಸುಖ ಸಂತೋಷ ಕೊಟ್ಟು ಹೋಗಿದ್ದಾಳೆ ಎಂದು ಹೇಳಿದ್ದು ಅವನ ಕಿವಿಗೂ ಬಿದ್ದಿತ್ತು. ಭವಿಷ್ ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪ್ರೀತಿಸುತ್ತಿದ್ದುದು ಎಂದರೆ ಅದು ಅವನ ತಂದೆಯನ್ನ. ತಂದೆಯ ಹೃದಯ ವಿಲವಿಲನೆ ಒದ್ದಾಡುತ್ತಿದೆ. ಮುಖ ಬಾಡಿತ್ತು. ತಕ್ಷಣವೇ ಅವನಿಗೆ ತನ್ನ ತಪ್ಪಿನ ಅರಿವಾಗಿ, ಸಾರಿ, ಇನ್ನೊಮ್ಮೆ ಆ ಮಾತು ಹೇಳಲ್ಲ. ನಿಮ್ಗೆ ಬೇಜಾರಾದ್ರೆ ಕೆನ್ನೆಗೆ ಎರಡು ಏಟು ಕೊಟ್ಬಿಡಿ. ಆದರೆ ಅಮ್ಮನ ನೆನಪಲ್ಲಿ ನೀವು ಅನ್ನ ಆಹಾರ ತ್ಯಜಿಸಿ ಕೊರಗೋದನ್ನ ಮಾತ್ರ ನಾನು ನೋಡಲಾರೆ ಎಂದು ತಂದೆಯ ಬಳಿ ಕ್ಷಮೆ ಯಾಚಿಸಿದ. ಆದರೆ ಭಾರ್ಗವ್ ಅವರು ಅವನ ಮಾತನ್ನು ಕೇಳದೆ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ಕುಳಿತಿದ್ದರು. ಅಂದಿಡೀ ದಿನ ಅವರು ಉಪವಾಸ ಕೂರುತ್ತಾರೆ ಎಂದವನಿಗೆ ಬೇರಾರೂ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ತಂದೆ ಮದುವೆಗಾಗಿ ಎಷ್ಟೇ ಬಲವಂತ ಮಾಡಿದರೂ ಅವನಿಗೇಕೋ ಮದುವೆಯಲ್ಲಿ ಆಸಕ್ತಿಯೇ ಇರಲಿಲ್ಲ. ಅವನು ಮುಂಗೋಪಿ, ಮಹಾ ಒರಟ. ತಾನು ಮದುವೆಯಾದರೂ ತನ್ನ ಪತ್ನಿಯಾಗಿ ಬರುವವಳು ತನ್ನೊಂದಿಗೆ ಹೊಂದಿಕೊಂಡು ಹೋಗಬೇಕಾದರೆ ತುಂಬಾ ಕಷ್ಟಪಡಬೇಕು ಎಂದು ಸ್ವತಃ ಅವನಿಗೇ ಗೊತ್ತಿತ್ತಲ್ಲ. ಆದ್ದರಿಂದ ಅವನು ಮದುವೆ ಬಗ್ಗೆ ಯೋಚನೆಯೇ ಮಾಡುತ್ತಿರಲಿಲ್ಲ. ಇತ್ತೀಚೆಗೆ ಮದುವೆಯಾಗು ಮದುವೆಯಾಗು ಎಂದು ತಂದೆಯ ಕಾಟ ಮಿತಿ ಮೀರಿತ್ತು. ತಂದೆ ಕೊಟ್ಟ ಆರು ತಿಂಗಳ ಗಡುವಿನಲ್ಲಿ ಐದು ತಿಂಗಳುಗಳು ಕಳೆದು ಹೋಗಿದ್ದವು. ಇತ್ತ ಮದುವೆಯಾಗುವ ಮನಸ್ಸಿಲ್ಲ. ತಂದೆಯ ಮನಸ್ಸನ್ನು ನೋಯಿಸಲು ಸಾಧ್ಯವಾಗದೆ ತೊಳಲಾಡುತ್ತಿದ್ದವನು ಒಂದೆರಡು ದಿನ ಎಲ್ಲಾದರೂ ಹೋಗಿ ಬರಬೇಕೆಂದು ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಟಿದ್ದ. ರಾತ್ರಿ ಎಂಟೂವರೆ ಗಂಟೆ ಆಗಿತ್ತೇನೋ, ಅವನ ಗಾಡಿಯ ಎದುರಿಗೆ ಯುವತಿಯೊಬ್ಬಳು ಅಡ್ಡವಾಗಿ ಬಂದು ಬಿಟ್ಟಿದ್ದಳು. ವೇಗವಾಗಿ ಚಲಿಸುತ್ತಿದ್ದ ಗಾಡಿಯನ್ನು ಸಡನ್ ಆಗಿ ಬ್ರೇಕ್ ಹಾಕಿ ನಿಲ್ಲಿಸಿದ್ದ. ಮೊದಲೇ ಹುಡುಗ ಮುಂಗೋಪಿ, ತನಗೆ ಅಡ್ಡ ಬಂದವಳನ್ನು ಸುಮ್ಮನೆ ಬಿಡುತ್ತಾನಾ? ಏನ್ರಿ, ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕು ಅಂದ್ರೆ ನನ್ ಗಾಡಿನೇ ಬೇಕಿತ್ತಾ? ನಿಮಗೆ ಜೀವನದ ಮೇಲೆ ಆಸೆ ಇಲ್ಲ ಅನ್ಸುತ್ತೆ. ಆದ್ರೆ ನಂಗೆ ಕೊಲೆಗಾರ ಅಂತ ಜೈಲಲ್ಲಿ ಹೋಗಿ ಕೊಳೆಯೋ ಮನಸ್ಸಿಲ್ಲ. ನನ್ನ ದಾರಿಯಿಂದ ಸರಿದು ನಿಂತ್ರೆ ನಿಮ್ಗೆ ಒಳ್ಳೇದು, ಇಲ್ಲ ನಾನು ಕೊಲೆಗಾರ.
ಆಗ್ಬೇಕು ಅಂದ್ರೆ ಆ ಕೆಲ್ಸ ಏನೋ ಮಾಡೋಕೆ ರೆಡಿ ಇದ್ದೀನಿ. ಅದರ ಮೊದ್ಲೇ ಒಂದು ಲೆಟರ್ ಬರ್ದು ಕೊಡಿ ನನ್ನ ಸಾವಿಗೆ ನಾನೇ ಕಾರಣ ಅಂತ. ಸಿಟ್ಟಿನಿಂದ ಅಬ್ಬರಿಸುತ್ತಿದ್ದ. ಅವನ ಮಾತಿಗೆ ಹುಡುಗಿ ಕ್ಯಾರೇ ಎನ್ನಲಿಲ್ಲ. ಅತ್ತ ಸರಿಯಲಿಲ್ಲ. ನಿಂತಲ್ಲೇ ನಿಂತಿದ್ದಳು. ಅವನ ಸಿಟ್ಟು ಮತ್ತೂ ಏರಿತು. ಗಾಡಿಯ ಬೆಳಕಿನಲ್ಲಿ ಅವಳ ಮುಖವನ್ನೇ ನೋಡಿದ. ಆ ಹುಡುಗಿ ಅದೆಷ್ಟು ಮುದ್ದಾಗಿದ್ದಳು ಎಂದರೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವೇ ಆಗಿರಲಿಲ್ಲ ವಿಶುಗೆ. ವಿಶು ಇವಳೇನು ಮನುಷ್ಯಳೋ ಅಥವಾ ದೇವಲೋಕದಿಂದ ಧರೆಗಿಳಿದ ಶಾಪಗ್ರಸ್ತ ಅಪ್ಸರೆಯೋ ತನ್ನಲ್ಲಿ ತಾನೇ ಹೇಳಿಕೊಂಡ. ಅಬ್ಬಾ ಇವಳನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಆ ಬ್ರಹ್ಮ ಅದೆಷ್ಟು ಸಮಯ ತಗೊಂಡಿದ್ದಾನೋ. ಅವಳು ಅತ್ತ ಸರಿಯದಿದ್ದಾಗ ಕಾರಿನಿಂದ ಇಳಿದು ಆ ಹುಡುಗಿಯ ರಟ್ಟೆ ಹಿಡಿದು ಅವಳನ್ನು ಎಳೆದು ತನ್ನ ದಾರಿಯಿಂದ ದೂರ ಸರಿಸಬೇಕೆಂದುಕೊಂಡವನಿಗೆ ಅವಳಿಂದ ಕಣ್ಣು ಕೀಳಲಾಗುತ್ತಿಲ್ಲ. ಅವನು ಮೌನವಹಿಸಿದಾಗ ಅವಳು ಅವನತ್ತ ನಡೆದು ಬಂದಿದ್ದಳು. ಸಾರಿ ಸರ್, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ. ಆದರೆ ನಾನು ಸಾಯುವ ಉದ್ದೇಶದಿಂದ ನಿಮ್ಮ ಗಾಡಿಗೆ ಅಡ್ಡ ಬಂದಿಲ್ಲ. ನಂಗೆ ನಿಮ್ಮಿಂದ ಸಹಾಯ ಆಗ್ಬೇಕಾಗಿತ್ತು. ದಯವಿಟ್ಟು ನಿಮ್ಮ ಗಾಡಿನ ರಿವರ್ಸ್ ತಗೊಳ್ಳಿ. ಅವಳು ಅವನಿಗೆ ಆದೇಶ ಮಾಡಿದ್ದು ಅವನಿಗೆ ಎಳ್ಳಕಾಳಷ್ಟೂ ಹಿಡಿಸಿರಲಿಲ್ಲ. ಅವನು ಅವಳ ಸೌಂದರ್ಯಕ್ಕೆ ಮರುಳಾಗಿದ್ದು ಆ ಎರಡು ನಿಮಿಷಗಳು ಮಾತ್ರ. ಬಳಿಕ ಅವನ ಸಿಟ್ಟು ಅವಳತ್ತ ತಿರುಗಿತ್ತು. ನೋಡಲು ಬಡವರ ಮನೆ ಹೆಣ್ಣಿನಂತಿರುವ ಇವಳು ತಾನೇ ಗಾಡಿಗೆ ದುಡ್ಡು ಕೊಟ್ಟವಳಂತೆ ತನ್ನ ಗಾಡಿಯನ್ನು ರಿವರ್ಸ್ ತೆಗೆದುಕೊಳ್ಳಲು ಆರ್ಡರ್ ಮಾಡುತ್ತಿದ್ದಾಳಲ್ಲ, ತನಗೆ ಹೇಳುತ್ತಿದ್ದಾಳೆಂದರೆ ಅವಳ ಕೊಬ್ಬು ಎಷ್ಟಿರಬೇಡ. ಅವಳ ಕೊಬ್ಬು ಇಳಿಸಬೇಕೆಂದುಕೊಂಡವನು ಅವಳತ್ತ ಉರಿನೋಟ ಬೀರಿದವನು ಕಾರಿನಿಂದ ಇಳಿದು ಬಂದು ಅವಳ ರಟ್ಟೆ ಹಿಡಿದು ದರದರನೆ ಎಳೆದುಕೊಂಡು ಹೋಗಿ ಗಾಡಿಯ ನಂಬರ್ ಪ್ಲೇಟ್ನತ್ತ ತೋರಿಸಿ ಹೇಳಿದ. ಪಾಪ ಹುಡುಗಿಗೆ ಈಗಲೂ ಅವನೇನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗಿರಲಿಲ್ಲ. ಅವಳು ಅವಳದೇ ಟೆನ್ಷನ್ನಲ್ಲಿದ್ದಳಲ್ಲ. ಅವಳು ಅವನತ್ತ ಪಿಳಿಪಿಳಿ ನೋಟ ಬೀರಿದ್ದಳು. ಕಣ್ಬಿಟ್ಟು ನೋಡ್ರೀ, ತೋರಿಸಿದ್ರೂ ಅರ್ಥ ಆಗ್ತಿಲ್ವಾ ನಿಮ್ಗೆ? ಇದು ಯೆಲ್ಲೋ ಬೋರ್ಡ್ ಅಲ್ಲ, ಟ್ಯಾಕ್ಸಿ ಅಲ್ಲ ಅಂತ ಅರ್ಥ ಆಗಲ್ವಾ ನಿಂಗೆ? ನಂದು ಪ್ರೈವೇಟ್ ಗಾಡಿ. ಅದನ್ನ ಬಿಡಿಸಿ ಹೇಳ್ಬೇಕಾ? ನಾನು ಗಾಡಿ ಇಟ್ಕೊಂಡಿರೋದು ಸಮಾಜ ಸೇವೆ ಮಾಡೋಕಲ್ಲ, ನನ್ನ ಪರ್ಸನಲ್ ಯೂಸ್ಗೆ. ಪಾಪ ಅವನ ಕಟು ನುಡಿಗಳನ್ನು ಕೇಳಿ ಹುಡುಗಿಗೆ ಇನ್ನಿಲ್ಲದ ನೋವು, ಅವಮಾನ ಎರಡೂ ಆಗಿತ್ತು. ಆದರೂ ಆ ಬಗ್ಗೆ ಯೋಚಿಸಲು ಸಾಧ್ಯವಿರಲಿಲ್ಲ. ಅವಳಿಗೆ ಅವಳ ಕೆಲಸ ಆಗಲೇಬೇಕಾಗಿತ್ತು. ಸರ್, ಅರ್ಜೆಂಟಾಗಿ ನಾನು ಸಂಜೀವಿನಿ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ನಮ್ಮ ಅಪ್ಪನನ್ನ ಅಲ್ಲಿ ಅಡ್ಮಿಟ್ ಮಾಡಲಾಗಿದೆ. ಅವರ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ರು. ಈಗ ನಾನು ಹೋಗಲೇಬೇಕು. ನಾನು ಬರಬೇಕಾದ್ರೆ ಬಸ್ ಮಿಸ್ಸಾಗಿ ಹೋಯಿತು. ಪ್ಲೀಸ್ ಸರ್, ಇಲ್ಲ ಅಂತ ಹೇಳಬೇಡಿ. ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ. ಇಲ್ಲಿ ಅಕ್ಕಪಕ್ಕ ಟ್ಯಾಕ್ಸಿ, ಆಟೋ ಏನೂ ಸಿಗ್ತಾ ಇಲ್ಲ. ಅವಳ ಕಣ್ಣುಗಳಲ್ಲಿ ಯಾಚನೆಯಿತ್ತು. ಅವನು ಎಸ್ ಎಂದು ಹೇಳುವ ಮೊದಲೇ ಗಾಡಿಯ ಡೋರ್ ಓಪನ್ ಮಾಡಿ ಅವಳು ಹತ್ತಿ ಕುಳಿತುಕೊಳ್ಳ ಹೊರಟಾಗ ಅವನು ಅವಳನ್ನು ತಡೆದ. ಐವತ್ತು ಲಕ್ಷ ಇನ್ವೆಸ್ಟ್ ಮಾಡಿರೋ ಈ ಕಾರನ್ನ ಟ್ಯಾಕ್ಸಿ ಮಾಡೋಕೆ ರೆಡಿ ಇದ್ದೀರಾ? ಸುಮ್ಮನಿದ್ದೀನಿ ಅಂತ ಈಗ ನನ್ನನ್ನ ಡ್ರೈವರ್ ಮಾಡೋಕೆ ಹೊರಟಿದ್ದೀರಾ ಹೇಗೆ? ಅವನ ವ್ಯಂಗ್ಯ ಬಾಣಗಳು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ಗಾಡಿ ಹತ್ತದೆ ಅವನ ಮುಖವನ್ನೇ ನೋಡಿದಳು. ಅವಳು ಕಾರಿನ ಹಿಂದಿನ ಡೋರ್ ಓಪನ್ ಮಾಡಿದ್ದಳಲ್ಲ, ಹಿಂದಿನ ಸೀಟಲ್ಲಿ ಕೂತ್ರೆ ನಾನು ನಿಮ್ಮ ಡ್ರೈವರ್, ನೀವು ಓನರ್ ಅಂತ ಅನ್ಸುತ್ತೆ. ಅದಕ್ಕಾಗಿ ಮುಂದಿನ ಸೀಟಲ್ಲಿ ಕೂತ್ಕೊಳ್ಳಿ. ನಾನು ಇಲ್ಲಿಗೆ ಹೊಸಬ. ಅಡ್ರೆಸ್ ಹೇಳಿ ಕರ್ಕೊಂಡು ಹೋಗ್ತೀನಿ. ತಂದೆ ಎಂಬ ಹೆಸರು ಕೇಳುತ್ತಲೇ ಅವನು ತುಸು ಮೆತ್ತಗಾಗಿದ್ದ.
ತಕ್ಷಣವೇ ಅವನಲ್ಲಾದ ಬದಲಾವಣೆ ಕಂಡು ಅವಳ ಮುಖ ಅರಳಿತು. ಮುಂದಿನ ಸೀಟ್ನಲ್ಲಿ ಕುಳಿತಿದ್ದಳು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು ಹುಡುಗಿ. ಆದರೆ ಅದು ಹೆಚ್ಚು ಹೊತ್ತು ಉಳಿಯಲಿಲ್ಲ. ಸಂಜೀವಿನಿ ಹಾಸ್ಪಿಟಲ್ ಇಲ್ಲಿಂದ ಹದಿನೈದು ಕಿಲೋಮೀಟರ್ ದೂರ. ನೀವು ಫ್ರೀಯಾಗಿ ಏನೂ ಕರ್ಕೊಂಡು ಹೋಗೋದು ಬೇಡ. ಎಷ್ಟಾಗುತ್ತೆ ಅಂದ್ರೆ ನಾನು ದುಡ್ಡು ಕೊಡ್ತೀನಿ. ಪಾಪ ಹುಡುಗಿ ದಾಕ್ಷಿಣ್ಯದಿಂದ ಹೇಳುತ್ತಿದ್ದಳು. ಆದರೆ ಅದು ಅವನ ಪಿತ್ತ ನೆತ್ತಿಗೇರಿಸಿತ್ತು. ಒಂದು ಕಿಲೋಮೀಟರ್ ಮುಂದೆ ಹೋಗಿದ್ದರೇನೋ ಗಾಡಿಯನ್ನು ಎಡಬದಿಗೆ ತಂದು ಯೂ ಟರ್ನ್ ತೆಗೆದುಕೊಳ್ಳಲು ಹೊರಟಿದ್ದ ಭೂಪ. ಅವಳು ಆತಂಕದಿಂದ ಹೊರಗೆ ನೋಡುತ್ತಾ ಸರ್ ಎಂದು ಅವನನ್ನು ಕರೆದಾಗ, ಏನ್ರೀ ನೀವು ನನ್ನ ಏನನ್ಕೊಂಡಿದ್ದೀರಾ, ಪಾಪ ಒಂಟಿ ಹೆಣ್ಣು ಕಷ್ಟದಲ್ಲಿದ್ದಾರೆ ಸಹಾಯ ಮಾಡೋಕೆ ಅಂತ ಹೊರಟ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ನಂಗೆ ಅವಮಾನ ಮಾಡ್ತೀರಲ್ರಿ, ನಂಗೆ ಅವಮಾನ ಮಾಡೋರನ್ನ ಕಂಡ್ರೆ ಇಷ್ಟ ಆಗಲ್ಲ ಮತ್ತೆ ಉರಿದು ಬಿದ್ದಿದ್ದ. ಏನ್ರೀ ನೀವು ನನ್ನ ಏನನ್ಕೊಂಡಿದ್ದೀರಾ, ಪಾಪ ಒಂಟಿ ಹೆಣ್ಣು ಕಷ್ಟದಲ್ಲಿದ್ದಾರೆ ಸಹಾಯ ಮಾಡೋಕೆ ಅಂತ ಹೊರಟ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ನಂಗೆ ಅವಮಾನ ಮಾಡ್ತೀರಲ್ರಿ, ನಂಗೆ ಅವಮಾನ ಮಾಡೋರನ್ನ ಕಂಡ್ರೆ ಇಷ್ಟ ಆಗಲ್ಲ. ನಾನೀಗ ನಿಮ್ಮನ್ನ ಹಾಸ್ಪಿಟಲ್ಗಲ್ಲ ಲಾಡ್ಜ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಂಗೂ ಈಗ ಹುಡುಗಿಯೊಬ್ಬಳ ಅವಶ್ಯಕತೆ ಇದೆ ಎಂದು ಅವನು ಹೇಳಿದಾಗ ಅವನ ಉದ್ದೇಶ ಬೇರೆಯೇ ಇದೆ ಎಂದು ಅರಿತವಳು ಹುಡುಗಿ ಭಯದಿಂದ ಕುಳಿತಲ್ಲೇ ಮರಗಟ್ಟಿ ಹೋಗಿಬಿಟ್ಟಿದ್ದಳು. ಬೇಡ ಬೇಡ, ನಾನು ಇಲ್ಲೇ ಇಳೀತೀನಿ, ನೀವು ಬೇಡ, ನಿಮ್ಮ ಸಹವಾಸನೂ ಬೇಡ ಎಂದು ಅವಳು ಕಾರಿನ ಡೋರ್ ಮೇಲೆ ಕೈಯಿಟ್ಟು ಲಾಕ್ ಓಪನ್ ಮಾಡಿದಳು. ಅವನು ಕಾರಿನ ವೇಗಹೆಚ್ಚಿಸಿದ್ದ. ಹಳೆಯ ಘಟನೆಯನ್ನು ಮೆಲುಕು ಹಾಕುತ್ತಾ ಸ್ಟೀಫನ್ ಜೊತೆ ಪ್ರಯಾಣ ಬೆಳೆಸುತ್ತಿದ್ದ ಭವಿಷ್ ಅದೇ ಸಮಯದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಪೂರ್ತಿ ಹುಡುಕಿದ್ದ. ನಾವು ಬರೋ ಮೊದ್ಲೇ ಅವಳು ಯಾವುದೋ ಟ್ರೈನ್ ಹತ್ತಿ ಹೋಗಿದ್ದಾಳೆ ಅನ್ಸುತ್ತೆ. ಈಗ ತಾನೇ ಎರಡು ಟ್ರೈನ್ ಹೋಯಿತು. ಎಲ್ಲೆಲ್ಲಿಗೆ ಹೋಯಿತು ಅಂತ ಕೌಂಟರ್ನಲ್ಲಿ ಹೋಗಿ ವಿಚಾರಿಸ್ಕೊಂಡ್ ಬಾ ಸ್ಟೀಫನ್ಗೆ ಸಲಹೆಯಿತ್ತು ಸೆಲ್ ಫೋನ್ ತೆಗೆದು ನೋಡಿದಾಗ ಅವನ ಒರಟಾದ ಕೆಂಡಕಾರುತ್ತಿದ್ದ ಮುಖದಲ್ಲಿ ನಸುನಗು ಮಿಂಚಿತ್ತು. ತಕ್ಷಣವೇ ಸ್ಟೀಫನ್ಗೆ ಕಾಲ್ ಮಾಡಿ, ನೀನು ಎಂಟ್ರೆನ್ಸ್ ಹತ್ರ ಬಾ, ನಾವೀಗ್ಲೇ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಇಬ್ಬರೂ ತಡಮಾಡದೆ ಬಸ್ ಸ್ಟ್ಯಾಂಡಿನತ್ತ ಪ್ರಯಾಣ ಬೆಳೆಸಿದ್ದರು. ಮನೆಯಿಂದ ತಪ್ಪಿಸಿಕೊಂಡು ಬಂದ ಸುಪ್ತಾ ಭವಿಷ್ನನ್ನು ಸರಿಯಾಗಿ ಆಟವಾಡಿಸಿದ್ದಳು. ಅವನೊಂದಿಗೆ ಕಣ್ಣಾಮುಚ್ಚಾಲೆ ಆಟವಾಡಿ ಅವನನ್ನು ಅತ್ತ ಕಳಿಸಿ ಇತ್ತ ಬಂದವಳು ಹೊಸಪೇಟೆಗೆ ಹೋಗುತ್ತಿದ್ದ ಟ್ರೈನ್ ಹತ್ತಿದ್ದಳು. ಶಾಪಿಂಗ್ ಮಾಲ್ಗೆ ಹೋಗಿ ಹೊಸ ಡ್ರೆಸ್ ಖರೀದಿಸಿ ತನ್ನ ಬಟ್ಟೆಯನ್ನು ಬದಲಾಯಿಸಿಕೊಂಡಿದ್ದಳು. ಆದ್ದರಿಂದ ದೂರದಿಂದಲೇ ಬಟ್ಟೆಯ ಬಣ್ಣವನ್ನು ಗುರುತಿಸಿ ತನ್ನನ್ನು ಕಂಡುಹಿಡಿಯುವಂತಿಲ್ಲ. ಆದರೂ ಅವಳ ಆತಂಕವೇನೂ ಕಡಿಮೆಯಾಗಿರಲಿಲ್ಲ. ಅವಳು ಪ್ರಯಾಣಿಸುತ್ತಿದ್ದ ಟ್ರೈನ್ ಸುಮಾರು ಐವತ್ತರಿಂದ ಅರವತ್ತು ಕಿಲೋಮೀಟರ್ ದೂರ ಹೋಗಿತ್ತೇನೋ. ಆ ರೈಲ್ವೆ ನಿಲ್ದಾಣದಲ್ಲಿ ನಿಂತಿದ್ದ ವ್ಯಕ್ತಿಯನ್ನು ಕಂಡು ಅವಳ ಎದೆಬಡಿತ ನೂರರ ಗಡಿ ದಾಟಿತ್ತು. ಸುಪ್ತಾಗೆ ಈಗ ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವೇ ಆಗುತ್ತಿಲ್ಲ. ಕಾರಣ ಡೆವಿಲ್. ಅವನು ಇಷ್ಟು ಬೇಗ ಇಲ್ಲಿ? ಅವನನ್ನು ನೋಡುತ್ತಿದ್ದಂತೆಯೇ ಪತರಗುಟ್ಟಿ ಹೋಗಿದ್ದಳು ಹುಡುಗಿ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಟ್ರೈನ್ ಹತ್ತಿ ಬಂದು ತನ್ನನ್ನು ಎಳೆದುಕೊಂಡು ಹೋಗುವುದು ಗ್ಯಾರಂಟಿ. ಅವಳಿಗೀಗ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ತಾನು ಮತ್ತು ಕವನ ಅವನಿಂದ ತಪ್ಪಿಸಿಕೊಳ್ಳಬೇಕೆಂದು ಇಷ್ಟೆಲ್ಲ ಸರ್ಕಸ್ ಮಾಡಿದರೂ ಮತ್ತೆ ಹುಲಿಯ ಬೋನಿನೊಳಗೆ ಸಿಕ್ಕಿಹಾಕಿಕೊಂಡಂತಹ ಜಿಂಕೆಯ ಪರಿಸ್ಥಿತಿಯಾಗುತ್ತಿದೆಯಲ್ಲ ಯೋಚಿಸುತ್ತಾ ಕುಳಿತಿದ್ದಳು. ಅವಳಿಗೀಗ ವ್ಯರ್ಥ ಮಾಡಲು ಸಮಯ ಉಳಿದಿರಲಿಲ್ಲ. ಹೇಗಾದರೂ ತಪ್ಪಿಸಿಕೊಳ್ಳಬೇಕಾಗಿತ್ತು. ವೀಕ್ಷಕರೇ, ನನ್ನ ಅಭಿಮಾನಿಗಳು ಅಪೇಕ್ಷೆ ಪಟ್ಟಿರೋದಕ್ಕೆ ದಿನಾ ಈ ಕತೆ ಹಾಕೋಕೆ ಟ್ರೈ ಮಾಡ್ತಾ ಇದ್ದೀನಿ.
ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching. Thank you for watching.